KARNATAKA DHWANI ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತು ನಮ್ಮ ಜೊತೆ ವಿಶ್ವಚೇತನ ವಿದ್ಯಾನಿಕೇತನ ಕಾಲೇಜಿನ ವಿದ್ಯಾರ್ಥಿನಿಯಾದಂತಹ ಮೋನಿಕ ಎಸ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ದ್ವಿತೀಯ PUCಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಮೋನಿಕಾ ಅವರೇ, ನೀವು ಯಾವ ಥರ ಓದಿದ್ರಿ? ಈ ಥರ ಅತಿ ಹೆಚ್ಚು ಅಂಕಗಳನ್ನು ಗಳಿಸ್ಕೊಂಡಿದ್ದೀರಾ, ಇದಕ್ಕೆ ಯಾವ ಥರ ಸಾಧ್ಯ ಆಯಿತು ನಿಮಗೆ?
ನಮ್ಮ ಕಾಲೇಜಲ್ಲಿ ಬೆಳಗ್ಗೆ 6 ಗಂಟೆಯಿಂದ ಕ್ಲಾಸಸ್ ಇರ್ತಿತ್ತು. 5 ಗಂಟೆಗೆ ಎದ್ದು 5 ಗಂಟೆ ರೆಡಿಯಾಗಿ 6 ಗಂಟೆ ಕ್ಲಾಸಿಗೆ ಹೋಗಬೇಕು. ಸ್ಟಡಿ ಅವರ್ ಇರ್ತಿತ್ತು ಬೆಳಗ್ಗೆ. ಆಮೇಲೆ 8:30ಗೆ ಬ್ರೇಕ್, ಮತ್ತು ಆವಾಗ ಮತ್ತೆ 9:30ಗೆ ಮತ್ತೆ ಸ್ಟಾರ್ಟ್ ಆಗ್ತಿದೆ. ಆವಾಗಿಂದ ಸ್ಟಡಿ ಅವರ್ ಬೆಳಗ್ಗೆಯಿಂದ ರಾತ್ರಿ 10:30 ತನಕನೂ ಸ್ಟಡಿ ಅವರ್ ಇರುತ್ತೆ. ಆವಾಗ ಓದಿ ಚೆನ್ನಾಗಿ ಓದಿದ್ದಕ್ಕೆ ಮಾರ್ಕ್ಸ್ ಬಂದಿದೆ.
ಮೋನಿಕಾ ಅವರೇ, ನೀವು ಯಾವ ಸೈನ್ಸ್ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ತಗೊಂಡಿದ್ರೆ, ಎಷ್ಟು ತೊಗೊಂಡಿದ್ರಿ, ಎಷ್ಟು ಬರಬೇಕಾಗಿತ್ತು?
575 ಬಂದಿದೆ. 580 ಬರುತ್ತೆ ಅಂದ್ಕೊಂಡಿದ್ದೆ.
ನೀವು ಪರೀಕ್ಷೆಗೆ ಯಾವ ರೀತಿ ತಯಾರಿ ನಡೆಸ್ಕೊಂಡಿದ್ರಿ?
ನಮ್ಮ ಸ್ಕೂಲಲ್ಲಿ ಮುಂಚೆಯಿಂದನೂ ಪಾರ್ಟ್ ಟೆಸ್ಟ್ ಎಲ್ಲ ಮಾಡ್ತಾಯಿದ್ರು. ಒಂದೊಂದು ಲೆಸನ್ ಆದಮೇಲೂ ಒಂದೊಂದು ವಾರ ವಾರವೂ ಪ್ರತಿ ವೀಕೆಂಡು ಟೆಸ್ಟ್ ಮಾಡ್ತಾಯಿದ್ರು. ಅವಾಗೆಲ್ಲ ಚೆನ್ನಾಗಿ ಓದ್ಕೊಂಡು ಮಾಡಿದ್ದಕ್ಕೆ ಆಮೇಲೆ ಮತ್ತೆ ಇವಾಗ ಸ್ಟಾರ್ಟ್ ಆಗೋದ್ಕಿಂತ 2 ತಿಂಗಳು ಮುಂಚೆಯೂ ನಮಗೆ ಪಾರ್ಟ್ ಟೆಸ್ಟ್ 1 ಸಿಲೆಬಸ್ ಎಲ್ಲ ಡಿವೈಡ್ ಮಾಡಿಬಿಟ್ಟು ಮಾಡ್ತಾಯಿದ್ರು. ಹಂಗಾಗಿ ಸ್ವಲ್ಪ ಈಸಿ ಆಯಿತು. ಪ್ರಿಪ್ರೇಟ್ರಿನೆಲ್ಲ ಒಂದು 6-7 ಪ್ರಿಪ್ರೇಟ್ರಿನೂ ಮಾಡಿದ್ದಾರೆ ಕಾಲೇಜಿಂದ, ಮತ್ತು ಗೌರ್ಮೆಂಟಿಂದ ಬರ್ತಿದ್ದ ಪ್ರಿಪ್ರೇಟ್ರಿನೂ ಮಾಡ್ತಿದ್ದರು. ಹಾಗಾಗಿ ಈಸಿಯಾಗಿ ಮೇನ್ ಎಕ್ಸಾಮ್ ಚೆನ್ನಾಗಿ ಮಾಡೋಕ್ಕೆ ಸರಿ ಹೋಯಿತು.
ನಿಮ್ಮಲ್ಲಿ ಕಾಲೇಜು ಲೆಕ್ಚರ್ಗಳೆಲ್ಲ ಯಾವ ಥರ ನಿಮಗೆ ಸಪೋರ್ಟ್ ಮಾಡ್ತಾಯಿದ್ರು?
ನಮ್ಮ ಕಾಲೇಜ್ ಲೆಕ್ಚರರ್ಸ್ ಯಾವಾಗಲೂ ಸಪೋರ್ಟ್ ಅಂದರೆ ನಮಗೇನೇ ಡೌಟ್ ಇದ್ದರೂ ಪ್ರತಿ ಬೆಳಗ್ಗೆ 6 ಗಂಟೆಯಿಂದ 10:30 ತನಕನೂ ಯಾವಾಗಲೂ ಕಾಲೇಜಲ್ಲೇ ಇರ್ತಿದ್ದರು. ನಮಗೇನೇ ಡೌಟ್ ಬಂದರೂ ಕ್ಲಿಯರ್ ಮಾಡ್ತಿದ್ದರು. ಎಲ್ಲ ಒಬ್ರಿಗೆ ಡೌಟ್ ಬಂದರೆ ಇಡೀ ಕ್ಲಾಸಿಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ಅಂದರೆ ತುಂಬ ಸಪೋರ್ಟಿವ್ ಕೇರು ಮಾಡ್ತಾರೆ ಯಾವಾಗಲೂ.
ನಿಮ್ಮ ಪೋಷಕರು ನಿಮ್ಮ ಮನೆಯಲ್ಲಿ ನಿಮಗೆ ಓದ್ಕೊಳ್ಬೇಕಂತಂದರೆ ಯಾವ ಥರ ಸಪೋರ್ಟ್ ಮಾಡ್ತಾಯಿದ್ರು? ನೀನು ಹೆಚ್ಚು ಅಂಕಗಳು ತಗೋಬೇಕು, ಚೆನ್ನಾಗಿ ಓದಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಪೋಷಕರು ಯಾವ ಥರ ನಿಮಗೆ ಸಪೋರ್ಟ್ ಮಾಡ್ತಾಯಿದ್ರು?
ಓದಬೇಕು ಅಂದರೆ ನಮ್ಮ ಮನೇಲಿ ಸ್ವಲ್ಪ ಸ್ಟ್ರಿಕ್ಟೇ, ಇನ್ನೇನು ಎಲ್ಲರ ಮನೇಲಿ ಇರ್ತಾರಲ್ಲ ಅದೇ ಥರ. ಆದರೆ ನಮ್ಮ ಮನೇಲಿ ಜಾಸ್ತಿ ಓದೋಕ್ಕೆ ಪ್ರಿಫರೆನ್ಸ್ ಕೊಡ್ತಾರೆ. ಯಾವಾಗಲೂ ಓದ್ಕೊ ಓದ್ಕೊ ಅಂತಲೇ ಹೇಳ್ತಿದ್ರು. ಅದಕ್ಕೆ ಮನೇಲಿದ್ದರೆ ಫೋನ್ ನೋಡ್ತೀವಿ, TV ನೋಡ್ತೀವಿ, ಓದಲ್ಲ ಅಂತಲೇ ಹಾಸ್ಟೆಲ್ಗೆ ಹಾಕಿ ಚೆನ್ನಾಗಿ ಓದ್ಕೊ ಅಂತ ಹೇಳ್ತಾರೆ. ಹಾಸ್ಟೆಲಲ್ಲೂ ಅಷ್ಟೇ ಫೋನ್ ಕೊಡ್ತಿರಲಿಲ್ಲ ನಮಗೆ. ವಾರಕ್ಕೆ ಒಂದೇ ಸಲ ಫೋನ್ ಇರ್ತಿದ್ದು. ಒಂದು ಫೋನ್ ಮಾಡಿ ಮಾತಾಡಿದಾಗೆಲ್ಲ ಓದ್ಕೊ ಅಂತಲೇ ಹೇಳೋರು. ಹಾಗೆ ಮನೇಲಿ ತುಂಬ ಸಪೋರ್ಟ್ ಮಾಡ್ತಾರೆ.
ಮೋನಿಕಾ ಅವರೇ, ಜೂನಿಯರ್ಸ್ ವಿದ್ಯಾರ್ಥಿಗಳಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಇವಾಗ ಹೆಂಗೂ ಫಸ್ಟ್ PU ಹೆಂಗೆ ಯಾವುದೇ ಥರ ತಪ್ಪಾಗಿದ್ದರೂ ಸೆಕೆಂಡ್ PU ಅಲ್ಲಿ ಚೆನ್ನಾಗಿ ಓದ್ಕೊಳ್ಳಿ. ಟೆಕ್ಸ್ಟ್ ಬುಕ್ ನೀಟಾಗಿ ಓದಿ, line to line. NEET, CET ಮತ್ತು PU ಎಲ್ಲದಕ್ಕೂ ಎಲ್ಪ್ ಆಗುತ್ತೆ. ಚೆನ್ನಾಗಿ ಮಾಡ್ಬೋದು ಎಕ್ಸಾಮ್ಸ್ ಎಲ್ಲ ಅಂತ ಹೇಳ್ತೀನಿ. ಮತ್ತು ಟೆಸ್ಟ್ ಎಲ್ಲ ಟೆಸ್ಟು ಪಾರ್ಟ್ ಟೆಸ್ಟ್ಗಳೆಲ್ಲ ಚೆನ್ನಾಗಿ ಮಾಡಿ, ಮೈನ್ ಎಕ್ಸಾಮ್ ನಿಜ ಚೆನ್ನಾಗಿ ಬರಿಬೋದು.
ಮೋನಿಕಾ ಅವರೇ, ಇಷ್ಟೊಂದು ಚೆನ್ನಾಗಿ ಮಾರ್ಕ್ಸ್ ತೆಗೆದಿದ್ದೀರಾ, ಮುಂದೆ ಏನಾಗಬೇಕು ಅಂತ ನಿಮಗೆ ಅನಿಸ್ತಾ ಇದೆ?
ನಮ್ಮಪ್ಪ ಹೆಲ್ತ್ ಇನ್ಸ್ಪೆಕ್ಟ್ರು. ಅದೇ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ಡಾಕ್ಟರ್ ಆಗಬೇಕು ಅಂತ ಅವರಿಗಿದೆ. ನಾನು ಅವ್ರ ಆಸೆ ಈಡೇರ್ಸೋಕ್ಕೆ ಟ್ರೈ ಮಾಡ್ತೀನಿ.
ಓಕೆ ಮೇಡಮ್, ಮೋನಿಕಾ ಅವರೇ, ನಿಮ್ಮ ಆಸೆ ಸಕ್ಸಸ್ ಆಗಲಿ ಅಂತ ನಾವು ಕೂಡ KARNATAKA DHWANI channel ವತಿಯಿಂದ ಶುಭ ಹಾರೈಸ್ತಿದ್ದೀವಿ. Thank you.
Thank you.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.